karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಟೌನ್ಶಿಪ್ ಇದು ನಮ್ಗೆ ಯಾಕೆ ಬೇಕು ಅಂತ ಒಂದೇ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ನಾವೇನು ಸುಮ್ ಸುಮ್ಮನೆ ಕೊಟ್ಬಿಡಲ್ಲ ಜಮೀನ, ನಮಗೂ ಸರಿಯಾದಂಥ ರೀತಿಲಿ ಅವರು ನಮ್ಗೆ ದುಡ್ಡು ಕೊಟ್ಟು ರೇಟ್ ಕೊಟ್ಟು ಮಾಡಿದ್ರೆ ನಾವು ಅನುಕೂಲವಾಗಿರ್ತೀವಿ. ಅದೊಂದ್ಬಿಟ್ಟು ಆಮೇಲೆ ನಾನು ಒಂದೊಂದು ಹೇಳ್ತೀನಿ, ಸರ್ಕಾರಕ್ಕೆ ಒಂದು ಡೆಡ್ಲೈನ್ ಕೊಡ್ತೀವಿ. ನಾವಿಷ್ಟೆಲ್ಲ ಮಾಡಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಅನುಕೂಲ ಆದ್ರೆ ಇನ್ನು ಹದಿನೈದು ದಿನದಲ್ಲಿ ಇವರು ಡಿಸಿಷನ್ ಮಾಡಿ ಒಂದು ಒಂದು ಹಂತಕ್ಕೆ ಇವ್ರು ತರಲಿಲ್ಲ ಅಂತಂದ್ರೆ ನಾವು ಬೇಡ ಅಂತಾನೆ ಹೋರಾಟ ಮಾಡ್ತೀವಿ. ಇವರು ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ಇವರು ಒಂದು ಡಿಸಿಷನ್ ಮಾಡಿ ಒಂದು ಹಂತಕ್ಕೆ ತರಲಿಲ್ಲ ಅಂತಂದ್ರೆ ನಾವು ಅವ್ರ ಜೊತೆನೆ ಹೋರಾಟ ಮಾಡ್ಬೇಕಾದ್ರೆ ಟೌನ್ಶಿಪ್ನ ಕ್ಯಾನ್ಸಲ್ ಮಾಡ್ಬೇಕಾಯ್ತು.
ಕೆಂಪು ವಲಯದ ಆತಂಕದಿಂದ ಈ ಫ್ಯಾ- ಸಣ್ಣ ಪುಟ್ಟ ಕೈಗಾರಿಕೆಗಳು ಇಲ್ಲಿ ಮಾಡೋಕ್ಕಾಯ್ತಾ ಇಲ್ಲ. ಅದರಿಂದ ಈಗ ಸರ್ಕಾರ ಒಂದು ಒಳ್ಳೆ ಉದ್ದೇಶವಿಟ್ಟು ಒಂದು ಪ್ರೋಗ್ರಾಮ್ ಹಾಕ್ಕೊಂಡವ್ರೆ. ಈ ಟೌನ್ಶಿಪ್ಪು ರೈತರಿಗೂ ಅನುಕೂಲವಾಗುವಂತೆ ಮಾಡ್ತಾವ್ರೆ. ಅದರಲ್ಲಿ ಒಂದು ನಮ್ಮ ರೈತರು ಕೇಳ್ಕೊಳ್ಳೋದೇನೆಂದ್ರೆ, ದರ ಈಗಾಗಲೇ ಖಾಸಗಿಯವರು ಕೊಂಡ್ಕೊಡ್ತಾ ಇರೋವಂಥ ಒಂದು ದರದ ಅನ್ವಯ ನಿಗದಿಪಡಿಸ್ಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ರೈತರು ಕೇಳ್ತಾವ್ರೆ. ಆ ಒಂದು ದರ ನಿಗದಿ ಆದರೆ ಅಲ್ಲಿ ಹೋರಾಟ ಮಾಡ್ತಾ ಇರೋರು ಕೂಡ ಕೆಲವರು ಅರ್ಧ ಜನ ಇದ್ರ ಪರವಾಗೂ ಬರ್ತಾರೆ.
ಬಡವರು ಬಗ್ಗರು ಮತ್ತು ದೊಡ್ಡವರು ಚಿಕ್ಕವ್ರಿಗೆಲ್ಲ ಒಳ್ಳೆ ರೇಟ್ ಕೊಟ್ಟು, ಒಳ್ಳೆ ಸಂತೋಷ ಕೊಟ್ಟು, ಒಳ್ಳೆ ನೆಮ್ಮದಿ ಕೊಟ್ಟು ಮಾಡಿ. ನಾವೇನು ಬೇಡ ಅನ್ನಲ್ಲ. ಸುಮ್ಮನೆ ಹೇಳೋದೊಂದು, ಮಾಡೋದೊಂದು, ಮುಟ್ಟೋದೊಂದು ಮಾಡಕ್ಕೆ ಹೋಗ್ಬೇಡಿ. ಎಲ್ಲ ಆ ಕಡೆ ಐದು ಕೋಟಿ ಆರು ಕೋಟಿ, ಈ ಕಡೆ ಏಳು ಕೋಟಿ ಎಂಟು ಕೋಟಿ, ಇಲ್ಲಿ ಮಧ್ಯದಲ್ಲಿ ಒಳ್ಳೆ ರೇಟ್ ಕೊಟ್ಟರೆ ನಾವು ಕೊಡಕ್ಕೆ ರೆಡಿ. ಇಲ್ಲ ಅಂದ್ರೆ ನಾವು ಸರ್ಕಾರದ ಮೇಲೆ ವಿರೋಧನೆ.